ಕಳೆದ ಕೆಲವೊಂದಷ್ಟು ತಿಂಗಳುಗಳ ಹಿಂದೆ ಕಾಡಾನೆಗಳು ಕಾಣಿಸಿಕೊಂಡು ಜನರಲ್ಲಿ ಬಹಳಷ್ಟು ಆತಂಕವನ್ನು ಮೂಡಿಸಿತ್ತು. ಪುತ್ತೂರು ತಾಲೂಕಿನ ಹಲವು ಕಡೆಗಳಲ್ಲಿ ಕಾಡಾನೆಗಳ ಹಾವಳಿಯ ಬಗ್ಗೆ ನಾವು ವರದಿಗಳನ್ನು ಕೂಡ ಮಾಡಿದ್ದೆವು. ಅದಾದ ಬಳಿಕ ಒಂದಷ್ಟು ಸಮಯದ ಕಾಲ ಕಾಡಾನೆಗಳ ಹಾವಳಿಗಳ ಬಗ್ಗೆ ಯಾವುದೇ ರೀತಿಯ ಸುದ್ದಿ ಇರಲಿಲ್ಲ. ಸೊ ಇದೀಗ ಮತ್ತೆ ಕಾಡಾನೆಗಳ ಹಾವಳಿ ಶುರುವಾಗಿದೆ ಅನ್ನುವಂಥದ್ದು. ಈಗ ನಾನು ನಿಂತಿರುವಂತಹ ಜಾಗ ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕಾವಿನ ಮುಖಾರಿ ಮೂಲೆ ಎನ್ನುವಂಥ ಪ್ರದೇಶ. ಈ ಭಾಗದಲ್ಲಿ ನಿನ್ನೆ ರಾತ್ರಿ ಕಾಡಾನೆಗಳ ಜೋಡಿ ಬಂದು ಒಂದಷ್ಟು ದಾಂಧಲೆಗಳನ್ನು ಕೂಡ ನಡೆಸಿರುವಂಥದ್ದು. ಹಲವು ಬಾಳೆ ಗಿಡಗಳನ್ನು ನಾಶ ಮಾಡಿದೆ, ಅದೇ ರೀತಿ ತೆಂಗಿನ ಮರಗಳನ್ನು ಕೂಡ ನಾಶ ಮಾಡಿದೆ, ಬೇಲಿಗಳನ್ನು ಪುಡಿಗಟ್ಟಿದೆ. ಇಂತಹ ಹಲವಾರು ಘಟನೆಗಳು ಕೂಡ ಇಲ್ಲಿ ನಡೆದಿದೆ ಅನ್ನುವಂಥದ್ದು. ಸೊ ಈ ಭಾಗದ ಜನರು ಕೂಡ ಆತಂಕಕ್ಕೆ ಈಡಾಗಿದ್ದಾರೆ. ಕಳೆದ ಕೆಲ ದಿನಗಳ ಹಿಂದೆ ಈ ಬಾ ಈ ಭಾಗದ ಪೆರ್ನಾಜೆಯಲ್ಲಿ ಒಂದಷ್ಟು ಕಾಡಾನೆಗಳ ಹಾವಳಿಯ ಬಗ್ಗೆ ಒಂದಷ್ಟು ವಿಚಾರಗಳು ಕೇಳಿ ಬಂದಿದ್ವು. ಅದಾದ ಬಳಿಕ ಈಗ ಈ ಭಾಗದಲ್ಲೂ ಕೂಡ ಕಾಡ ಕಾಡಾನೆಗಳ ಉಪಟಳ ಆರಂಭ ಆಗಿರುವಂಥದ್ದು ಈ ಭಾಗದ ಜನರಲ್ಲಿ ಒಂದು ಆತಂಕವನ್ನ ಸೃಷ್ಟಿಸಿದೆ ಅನ್ನುವಂಥದ್ದು. ಈಗ ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಇಲ್ಲಿನ ಸ್ಥಳೀಯರಿದ್ದಾರೆ, ಅವರನ್ನ ಮಾತಾಡಿಸಿಕೊಳ್ಳೋಣ. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್, ನಮ್ಮದು ಆಶಿಕ್ ಅಂತೇಳಿ.
ಓಕೆ, ಸೊ ಈ ಹಿಂದೆ ಈ ಭಾಗದಲ್ಲಿ ಕಾಡಾನೆಗಳು ಕಾಣಿಸಿಕೊಂಡಿದ್ವು?
ಈ ಹಿಂದೆ ಬಂದಿರಲಿಲ್ಲ ಈ ಕಡೆ. ನಮ್ಮದು ಕೇಳಿದ ಪ್ರಕಾರ ಪೆರ್ನಾಜೆ ಅಂತ ಇದೆಯಲ್ಲ, ಅಲ್ಲಿ ಪಕ್ಕದಲ್ಲಿ ಕಾಣಿಸಿಕೊಂಡಿರುವಂಥದ್ದು.
ಹ್ಮ್ ಓಕೆ ಓಕೆ ಏನೆಲ್ಲ ಹಾನಿಯಾಗಿದೆ, ಎಷ್ಟೆಲ್ಲ?
ಫಸ್ಟ್ ಟೈಮಾಗಿ ಈ ಕಡೆ ಬಂದಿರುವಂಥದ್ದು. ಅಲ್ಲ, ಸಾಧಾರಣ ಮೇಲಿಂದ ನೋಡಿರುವ ಹಾಗೆ ತುಂಬ ಬಾಳೆಗೊನೆ ಮತ್ತು ಪೈಪ್ಲೈನು ಮತ್ತು ಇವಾಗ ನೀವು ನೋಡಿರುವ ಹಾಗೆ ತೆಂಗು, ಹಾಗೆ ತುಂಬ ಅಲ್ಲಿ ಒಂದು ಕಂಗು ಸಹ ಹೋಗಿದೆ.
ಹ್ಮ್ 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 ಹ್ಮ್
ಅದೇ ರೀತಿ ಒಂದು ಮೇಲ್ಗಡೆಯಿಂದ ನೋಡ್ತಾ ಬಂದರೆ ನಾಲ್ಕೈದು ತೋಟಕ್ಕೆ ಲಗ್ಗೆ ಇಟ್ಟಿದ್ದಾನೆ ಇವಾಗಲೇ.
ಹ್ಮ್ ಹ್ಮ್ ನಾಲ್ಕೈದು ತೋಟಗಳಿಗೆ ಹಾನಿ ಮಾಡಿದ್ದಾರೆ.
ಹಾನಿ ಮಾಡಿದೆ, ಹೌದು ಸರ್.
ಓಕೆ, ಅಂದರೆ ಇದು ಫಸ್ಟ್ ಟೈಮ್, ಈ ಹಿಂದೆ ಇಲ್ಲಿಗೆ ಬಂದಿರಲಿಲ್ಲ ಈ ಹ್ಮ್ ಓಕೆ
ಹಾಂ, ಈ ಕಡೆ ಬಂದಿರಲಿಲ್ಲ ಈ ಹಿಂದಾಗಿ. ಅಂದರೆ ಮೇಲ್ಗಡೆ ನಮ್ಮದು ಮನೆ ಇರುವಂಥದ್ದು ಸ್ವಲ್ಪ ಮೇಲ್ಗಡೆನೆ, ಅಲ್ಲಿ ಅಲ್ಲಿ ಲೈಟ್ ಬೆಳಕಿಗೆ ಬರಲ್ಲ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಆ ಕಡೆ ಬಂದಿಲ್ಲ.
ಹ್ಮ್
ಇಲ್ಲಿ ಈ ಕಡೆ ಬಂದಿರುವಂಥದ್ದು ಫಸ್ಟ್ ಟೈಮ್ ಇವಾಗ.
ಫಸ್ಟ್ ಟೈಮ್ ಅಂತ.
ಹೌದು,
ಓಕೆ, ಸೊ ನಷ್ಟ ಏನಾದರೂ ಲೆಕ್ಕಾಚಾರ ಮಾಡಿದ್ದೀರಾ ಯಾರಾದರೂ?
ನಷ್ಟ ಇಲ್ಲ. ಅದು ಆ್ಯಕ್ಚುಲಿ ಇದು ಬರುವಂಥದ್ದು ನಮ್ಮ ದೊಡ್ಡಪ್ಪನವರ ದೊಡ್ಡಪ್ಪನ ಮಗ ನೋಡ್ತಾ ಇರುವಂಥದ್ದು ತೋಟ.
ಹ್ಮ್ ಹ್ಮ್ ಹ್ಮ್
ಇವಾಗ ಅವರ ಅಧಿಕಾರಿಗಳೆಲ್ಲ ಬಂದು ಪರಿಶೀಲನೆ ಮಾಡಿ ಹೋಗಿದ್ದಾರೆ.
ಹ್ಮ್
ಅವರು ಎಂತ ಅಂತ ಅದಕ್ಕೆ ಮುಂದಿನ ನಿರ್ಧಾರ ಅವ್ರು ತಗೊಳ್ತಾರಂತ.
ಓಕೆ, ಈಗ ತಾತ್ಕಾಲಿಕವಾಗಿ ಇವುಗಳಿಗೆ ಒಂದು ತಡೆ ಒಡ್ಡೋದಕ್ಕೆ ಏನಾದರೂ ಪರಿಹಾರ ಸೂಚನೆ ಮಾಡಿದಾರ ಅವರು?
ಅಲ್ಲ, ಆ್ಯಕ್ಚುಲಿ ನಾವು ಹೇಳುವಂಥ ವಿಷಯ ಏನಂತ ಹೇಳಿದ್ರೆ, ಇಲ್ಲಿ ನಮ್ಮ ಪಂಪ್ ಸೆಟ್ ಇದೆ, ಇಲ್ಲೇ ಪಂಚಾಯತ್ ನೀರಾವರಿ ಯೋಜನೆ ಇಲ್ಲೇ ಪಂಪ್ ಸೆಟ್ ಇರುವಂಥದ್ದು.
ಹ್ಮ್ ಹ್ಮ್ ಓಕೆ
ಅಂದರೆ ನೀರಿಗೆ ನೀರು ಸ್ವಿಚ್ ಹಾಕೋರು ರಾತ್ರಿ ಹೊತ್ತಿಗೆಲ್ಲ ಬರ್ತಾರೆ.
ಹ್ಮ್
ಅಂದರೆ ನಾವು ಸಹ ಒಂದೊಂದು ಟೈಮಲ್ಲಿ ಅವ್ರು ಬರೋದನ್ನು ನಾವು ಸಹ ನೋಡ್ತೇವೆ, ಒಂದು ಹತ್ತು ಗಂಟೆ ಹೊತ್ತಿಗೆಲ್ಲ.
ಹ್ಮ್
ಆ ಟೈಮಲ್ಲಿ ಇನ್ನು ಮುಂದಕ್ಕೆ ಅಂದರೆ ಆ ಟೈಮಲ್ಲಿ ಬರುವಂಥ ಕಾರಣದಿಂದಾಗಿ ನಾವು ಸ್ವಲ್ಪ ಜಾಗರೂಕತೆಯಿಂದ ಇರಬೇಕಾಗ್ತದೆ ಮುಂದಕ್ಕೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಪಂಪು ಶೆಡ್ ಇರುವಂಥ ಅಲ್ಲೇ ಕೆಳಗಡೆ ನೋಡಿರ್ತೀರ ನೀವು.
ಹ್ಮ್ ಹೌದು.
ಅಂದರೆ ಅಲ್ಲಿ ಒಂದು ಲೈಟಿನ ಒಂದು ವ್ಯವಸ್ಥೆ ಮಾಡಿದರೆ ನಮಗೇನು ಮುಂದಕ್ಕೆ ಸ್ವಲ್ಪ ಆದರೂ ಒಂದು ಅನುಕೂಲ ಆಗುತ್ತೆ ಅಂತ ಹೇಳ್ತೇನೆ ಸರ್.
ಹ್ಮ್. ಓಕೆ, ಮುಂದಕ್ಕೆ ಅಪಾಯ ತಡೆಗಟ್ಟಬಹುದು ಅಂತ.
ಹಾಂ, ತಡೆಗಟ್ಬೋದು ಅಂತ ಹೇಳ್ತೇನೆ ಸರ್.
ಓಕೆ, ಈಗ ಎಷ್ಟು ಹೊತ್ತಿಗೆ ಬಂದದ್ದು, ಈ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ? ಸಂಜೆ, ರಾತ್ರಿ?
ಇಲ್ಲ ಇಲ್ಲ, ನಿನ್ನೆ ಸಂಜೆ ಅಂದರೆ ಎಂಟು ಗಂಟೆಯಿಂದ ಅಲ್ಲಿವರೆಗೆ ಬಂದಿರಲಿಲ್ಲ. ಆಮೇಲೆ ಬಂದಿರೋ ಮಧ್ಯರಾತ್ರಿ ಆಗಿರಲಿಕ್ಕೆ ಸಾ ಚಾನ್ಸಸ್ ಜಾಸ್ತಿ ಇದೆ ಸರ್.
ಓಕೆ ಓಕೆ ಸೊ ಯಾರಿಗೂ ನೋಡೋದಕ್ಕೆ ಸಿಗಲಿಲ್ಲ ಆನೆ?
ಸಿಗಲಿಲ್ಲ ಸಿಗಲಿಲ್ಲ ಸರ್.
ಓಕೆ, ಸೊ ಈಗ ಈ ಭಾಗದಿಂದ ತೆರಳಿರುವಂಥ ಮಾಹಿತಿಯನ್ನು ಅಧಿಕಾರಿಗಳು ಕೊಟ್ಟಿದ್ದಾರಾ?
ಓಕೆ, ಇಲ್ಲ, ಏನು ಕೊಡಲಿಲ್ಲ, ಅವರು ಹೋಗಿದ್ದಾರೆ ಅಷ್ಟೇ.
ಹ್ಞೂ.
ಇವಾಗ ಮುಂದಿನ ಮಾಹಿತಿ ಕೊಡ್ತಾರೆ ಸರ್.
ಓಕೆ, ಧನ್ಯವಾದಗಳು.
Thank you thank you sir.
S, ಈಗ ನಾವು ಇನ್ನೊಂದು ತೋಟದ ಮಾಲಕರ ಜೊತೆಗೆ ಮಾತನಾಡಬೇಕು. ಇಲ್ಲೂ ಕೂಡ ಬಹಳಷ್ಟು ಅಡಿಕೆ ಅಡಿಕೆ ಇರ್ಬೋದು, ಅದೇ ರೀತಿ ಬಾಳೆ ಗಿಡಗಳನ್ನು ನಾಶ ಮಾಡಿರುವಂಥದ್ದು, ಪೈಪ್ಲೈನ್ಗಳಿಗೆ ಹಾನಿಯಾಗಿದೆ, ಜೊತೆಗೆ ಬಹಳಷ್ಟು ಈಚಲು ಮರಗಳನ್ನು ಕೂಡ ಇದು ನಾಶ ಮಾಡಿದೆ ಅನ್ನುವಂಥದ್ದು. ಸೊ ಇವರಿಗೆಷ್ಟು ನಷ್ಟ ಆಗಿದೆ ಅನ್ನುವಂಥದ್ರ ಬಗ್ಗೆ ಕೂಡ ಕೇಳಬೇಕು. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ ನಮಸ್ತೆ ನಮಸ್ತೆ. ಶರತ್ ಕುಮಾರ್, ಕಾವು ಕಾವು.
ಓಕೆ,
ಹ್ಞೂ ಹೌದು.
ನಿಮಗೆಷ್ಟು ನಷ್ಟ ಆಗಿದೆ, ಏನಾಗಿದೆ?
ನನಗೆಂದರೆ ನಷ್ಟ ಈ ಸಲದಲ್ಲಿ ನಷ್ಟ ಅಂತ ದೊಡ್ಡದಾಗಲಿಲ್ಲ, ಆದರೂ ಈ ಈ ಸಲ ತನಕ ಈ ಆನೆಗಳ ಹಾವಳಿ ಇರಲಿಲ್ಲ. ಇದೊಂದು ನಮಗೆ ಭಾರಿ ಒಂದು ದುರಂತದ ವಿಷಯ. ಯಾಕೆಂದರೆ ಈ ತೋಡು ದಾಟಿ ಈ ಸೈಡ್ನ ನಮ್ಮ ಬರುವುದಂತಂದರೆ ಇಲ್ಲಿ ಮನೆ ಸುತ್ತಮುತ್ತ ಮನೆ ಇದೆ, ಇಂಥ ಕಡೆಗಳಿಗೆ ಬರುವುದಂದರೆ ಅದು ಈ ಸಲ ಬಂದು ಹೋದದಲ್ಲಿ ದೊಡ್ಡ ಹಾನಿ ಅಂತ ಆಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೂ ಇನ್ನು ಮುಂದೆ ಇದು ಪರಿವರ್ತನೆ ಆದರೆ, ರಿಪೀಟ್ ಆದರೆ ಭಾರಿ ಕಷ್ಟ.
ಹ್ಞೂ ಹ್ಞೂ ಹೌದು.
ಯಾಕೆಂದರೆ ಈ ಇಷ್ಟರೊಳಗೆ ನಮಗೆ ಕೃಷಿಕರಿಗೆ ಅಂದರೆ ಹಾವಳಿ ಇದ್ದದ್ದು ಬೇರೆ ಬೇರೆ ವಿಧದಲ್ಲಿ, ಆದರೆ ಇದು ಕೂಡ ನಮಗೆ ದೊಡ್ಡ ಮಟ್ಟದ ಒಂದು ಹಿನ್ನಡೆ ಅಂತ ನಾನು ಈ ಸಮಯದ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ.
ಹ್ಞೂ
ಹಾಂ, ಇಲ್ಲ ಇಲ್ಲ ಬರಲಿಲ್ಲ ಬರಲಿಲ್ಲ.
ಓಕೆ, ಅಂದರೆ ಇಷ್ಟರವರೆಗೆ ಈ ಭಾಗಕ್ಕೆ ಬಂದಿರಲಿರುವಂಥದ್ದನ್ನು
ಆಸುಪಾಸಿಗೆಲ್ಲ ಸುಮಾರು ನೂಜಿಬೈಲು ಮತ್ತು ಇತ್ಲಾಗೆ ಮುಖಾರಿಮೂಲೆ, ಅಂಕೊತ್ತಿಮಾರು, ಪೆರ್ನಾಜೆ ಸೈಡೆಲ್ಲ ಬಂದಿದೆ.
ಪೆರ್ನಾಜೆ. ಹ್ಞೂ ಹ್ಞೂ
ನಮ್ಮ ಕಡೆ ಈ ಸ್ಥಾನಕ್ಕೆ ಬರಲಿಲ್ಲ, ಇದೇ ಫಸ್ಟ್ ಟೈಮ್ ಬಂದದ್ದು.
ಓಕೆ ಓಕೆ.
ಹಾಗೆ
ಸೊ ಬಂದು ಈಗ ನಿಮ್ಮದು ಏನೆಲ್ಲ ಇಲ್ಲಿ ನಿಮ್ಮ?
ನಮ್ಮದು ಬಾಳೆ ಸುಮಾರು ನಾಶ ಮಾಡಿದೆ, ಬಾಳೆಗಳ ಹಿಂಡನ್ನು ಸುಮಾರು ಮಾಡಿದೆ, ಮತ್ತು ಅಡಿಕೆ ಮರ ಸ್ವಲ್ಪ ಇದು ಮಾಡಿದೆ, ತೆಂಗಿನ ಮ ಗಿಡಗಳನ್ನು ಹಾಗೆಯೇ ಸ್ವಲ್ಪ ಸೈಡ್ನಲ್ಲಿದ್ದದ್ದನ್ನು ಈಚಲ ಗಿಡ ಅಂಥದ್ದು, ಮತ್ತು ಮತ್ತು ಸಣ್ಣ ಗಿಡಗಳು ತುಂಬ ಇರಲಿಲ್ಲ, ಆದ ಕಾರಣ ಅದನ್ನು ಹುಡಿ ಮಾಡದೆ ಬಾಕಿ ತೋಟಕ್ಕೆ ಹೋಗಿ ಅಲ್ಲಿ ಹುಡಿ ಮಾಡಿದೆ.
ಹ್ಞೂ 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 ಹ್ಞೂ
ಹಾಗೆ.
ಓಕೆ, ಅಲ್ಲಿ ನಷ್ಟ ಮಾಡಿದೆ.
ಹಾಂ, ಹೌದು ಹೌದು.
ಸೊ ಈಗ ಅರಣ್ಯ ಇಲಾಖೆ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ.
ಭೇಟಿ ನೀಡಿದ್ದಾರೆ. ನಾವು ಬೆಳಿಗ್ಗೆ ಫೋನ್ ಮಾಡಿ ಹೇಳಿದಾಗ ತಕ್ಷಣ ಬಂದು ಆನೆಗುಂಡಿ ರಿಸರ್ವ್ ಫಾರೆಸ್ಟ್ನವರು ಬಂದಿದ್ದಾರೆ, ಹಾಗೆ ಮಾಡ್ನೂರು ಗ್ರಾಮದ ಗಾರ್ಡ್ನವರು ಕೂಡ ಬಂದು ಪರಿಶೀಲಿಸಿ ಹೋಗಿದ್ದಾರೆ.
ಹ್ಞೂ ಓಕೆ.
ಮತ್ತು ಅವರಲ್ಲಿ ಕೂಡ ಹೇಳಿದ್ದೇವೆ ನಾವು, ಈ ರೀತಿಯೆಲ್ಲ ಆದರೆ ಭಾರಿ ಕಷ್ಟ, ನೀವು ಸ್ವಲ್ಪ ಕ್ರಮ ಕೈಗೊಳ್ಳಬೇಕು ಇದರ ಬಗ್ಗೆ ಅಂತ.
ಹ್ಞೂ ಹ್ಞೂ
ಹಾಗೆ ಸರಿ ಅಂತ ಹೇಳಿ ಬರ್ತೇವೆ ಅಂತ ಹೇಳಿ ಹೋಗಿದ್ದಾರೆ.
ಓಕೆ, ಈಗ ತಾತ್ಕಾಲಿಕ ಏನಾದರೂ ಆನೆಗಳ ಹಾವಳಿಗೆ ತಡೆ ಒಡ್ಡುವಂಥದ್ದು ಏನಾದರೂ ಅವರು ಸೂಚನೆ ಕೊಟ್ಟಿದ್ದಾರಾ?
ನೋಡಿ, ಆದಷ್ಟು ಅವರು ಹೇಳುವುದು ಏನಾದರೂ ಟೈರ್ ಹೊತ್ತಿಸಿ ಮತ್ತು ಬೆಂಕಿ ಅದು ಹಾಕಿ ಮತ್ತು ಸ್ವಲ್ಪ ಗರ್ನಾಲ ಎಲ್ಲಾದರೂ ಉಡಿಸಿ ಅಂತ ಹೇಳ್ತಾರೆ. ಮತ್ತು ಇರಲಿಕ್ಕೆ ನಮ್ಮಲ್ಲಿ ಕೋವಿ ಉಂಟು, ಇದುಂಟು, ಅದೇನು ಮಾಡಿದರೂ ಆಗೋದಿಲ್ಲಲ್ಲ. ಆದ ಕಾರಣ ಹೇಳಿ ಹೋಗಿದ್ದಾರೆ, ಬರ್ತೇವೆ ನಾವು ಸಂಜೆ ಬಂದು ಬಂದು ರಾತ್ರಿ ಕೂಡ ಬರ್ತೇವೆ ಅಂತ ಹೇಳಿ ಹೋಗಿದ್ದಾರೆ. ಹಾಗೆ.
ಸೊ ಅಂದ್ರೆ ಈ ಭಾಗದಲ್ಲಿ ಇಷ್ಟವರೆಗೆ ಇರಲಿಲ್ಲ, ಈಗ ಕಾಣಿಸಿಕೊಂಡಿರೋದು ನಿಮಗೆ ಆತಂಕಕ್ಕೆ
ಆತಂಕಕ್ಕೆ ಕಾರಣ ಆಗಿದೆ. ಹೌದು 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 ಸರಿ. ಹಾಂ. ಇದು ಎಷ್ಟು ಹಾನಿ ಆಗಲಿಲ್ಲ, ಹಾನಿ ಆಗಲಿಲ್ಲ.
ಈ ಬಾರಿ ಏನು ಹೆಚ್ಚಿನ ಹಾನಿ ರಿಪೀಟ್ ಆದ್ರೆ ಕಷ್ಟ.
ಹೌದೌದು, ಎಲ್ಲ ಜರ್ದ ಆಗಿದೆ, ದೊಡ್ಡ ಹಾನಿ ಅಂತ ಆಗಲಿಲ್ಲ. ಆದರೂ ನಮಗೆ ಆತಂಕ ಆಗಿದೆ. ಯಾಕಂದರೆ ರಾತ್ರಿ ಹಗಲು ಇಲ್ಲಿ ನಮ್ಮ ತೋಟದ ಬದಿಯಲ್ಲಿ ಬೇರೆ ನಮ್ಮ ಮುಸ್ಲಿಂ ಬಾಂಧವರ ಮನೆಗೆ ಹೋಗುವ ದಾರಿ ಇದೆ, ಮಕ್ಕಳು ಎಲ್ಲ ರಾತ್ರಿ ಹಗಲು ಹೋಗ್ತಾ ಇದ್ದಾರೆ. ಮತ್ತು ನಮಗೆ ಕೂಡ, ನಾವು ಕೂಡ ಏನು ಅಡಿಕೆ ಟೈಮ್ನಲ್ಲಿ ಬರ್ತಾ ಇರ್ತೇವೆ. ಈ ಸಂದರ್ಭ ನಮಗೆ ಕೂಡ ಹೆದರಿಕೆ. ಆದ ಕಾರಣ ಇದಕ್ಕೆ ತಕ್ಕ ಇದು ಮಾಡಿದರೆ ಒಳ್ಳೆಯದು, ಮಾಸ ಮಾಡಿದರೆ ಒಳ್ಳೆಯದು. ಹಾಗೆ ಹಾಂ ಸರಿ, ಆಯಿತು ಸರಿ.
ಎಸ್, ಇದು ಈ ಭಾಗದ ಕೃಷಿಕರು ಮುಖ್ಯವಾಗಿ ಈ ಆನೆಯ ದಾಳಿಯಿಂದಾಗಿ ಒಂದಷ್ಟು ಸಮಸ್ಯೆಯನ್ನು ಅನುಭವಿಸಿರುವಂತಹ ಕೃಷಿಕರು ಹೇಳ್ತಾ ಇರುವಂತಹ ಮಾತು. ಈಗಾಗಲೇ ಅಧಿಕಾರಿಗಳು ಬಂದಿದ್ದಾರೆ, ಪರಿಶೀಲನೆಯನ್ನು ಮಾಡಿಕೊಂಡು ಹೋಗಿದ್ದಾರೆ. ಆದರೆ ಇದಕ್ಕೆ ಒಂದು ಸೂಕ್ತವಾದ ಶಾಶ್ವತವಾದ ಪರಿಹಾರವನ್ನು ಕಲ್ಪಿಸಬೇಕು. ಯಾಕಂತ ಹೇಳಿದರೆ ಈ ಹಿಂದೆ ಇಲ್ಲಿಯವರೆಗೆ ಆನೆಗಳು ಬಂದಿರಲಿಲ್ಲ, ಈಗ ಆನೆಗಳು ಬಂದಿದೆ. ಇನ್ನು ಮುಂದಕ್ಕೆ ಇದು ಪುನರಾವರ್ತನೆ ಆದರೆ, ಅಂದರೆ ಮತ್ತೆ ಕಾಡಾನೆಗಳ ಹಾವಳಿ ಉಪಟಳ ಈ ಭಾಗದಲ್ಲಿ ಆರಂಭ ಆದರೆ ನಮಗೆಲ್ಲರಿಗೂ ಕೂಡ ಆತಂಕ ಇದೆ ಅನ್ನುವಂಥದ್ದು. ಸೊ ಈ ಬಗ್ಗೆ ಕ್ರಮವನ್ನು ಅರಣ್ಯ ಇಲಾಖೆ ಕೈಗೊಳ್ಳಬೇಕಾಗಿದೆ ಅನ್ನುವಂಥದ್ದನ್ನು ಹೇಳ್ತಾ ಶಿವಕುಮಾರ್ ಈಶ್ವರಮಂಗಲ, ಅಶ್ವಥ್ ಶೆಟ್ಟಿ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
ನನ್ನ ಆಯ್ಕೆ ಆಶೀರ್ವಾದ.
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 ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ. ಆಶೀರ್ವಾದ.
ಜನಸಾಮಾನ್ಯರ ನಂಬಿಕೆಯ ಪ್ರತಿಬಿಂಬ ಉಳಿತಾಯ ಯೋಜನೆಯೊಂದಿಗೆ ಅದೃಷ್ಟದ ಭರವಸೆ. ಇಂದೇ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.